ಹಾಯ್, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome to my channel.
ಆಳಿಕಿನ ನಾವು ರಜಾ.
ರಾಜ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಬೇಬೀಸ್ ಇಬ್ರು ನೆನ್ಕೊಂಡು ಬಂದಿದ್ದಾರೆ. ಸೋನೆ ಬಂದಿತ್ತು, ಸೋನೆಲಿ ಇಬ್ರು
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಗುಂಡ ನೋಡಿ, ನನ್ನ ರಂಗೋಲಿ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ. ರಂಗೋಲಿ ಮೇಲೆ ಹೋಗಿ ಮಲ್ಕೊಂಡಿದ್ದಾನೆ. ಅವಾಗಿನೂ ರಂಗೋಲಿ ಬಿಟ್ಟು ಹೋಗಿದೆ. ಎದ್ದೋಗು ಆ ಕಡೆಗೆ, ರಂಗೋಲಿ ಹಾಳಾಗ್ತಾಯಿದೆ ಅಂದರೆ ಹೇಳೋದೇ ಕೇಳಿಲ್ಲ. ಅಲ್ಲಿ ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಬಿಸಿಲಲ್ಲಿ ಹೋಗಿ ಮಲ್ಕೊಂಡಿದ್ದಾನೆ. ಈಗಂತೂ ಬೆಳಗ್ಗೆ ಎದ್ದು ಆಚೆಗೆ ಬಂದರೆ ಇವರಿಬ್ಬರು welcome ಮಾಡೋದಕ್ಕೆ ರೆಡಿ ಕಾಯ್ತಾ ಇರ್ತಾರೆ. ಮುಂದಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ, ಬಂದು ಕಾಲಿಟ್ಕೊಳ್ತಾರೆ.
ಹಾಯ್, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಅಪ್ಪ ಬರ್ತಾರೆ, ಹಾಗಾಗಿ ಅಮ್ಮ ಫೋನ್ ಮಾಡಿದರು, ಅಪ್ಪ ಬರ್ತಾರೆ ಅಂತ. ಅವರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ನಮ್ಮ ಮನೆಗೆ ಬಂದಿರುವ, ಅಂದರೆ ಅಮ್ಮನ ಮನೆಗೆ ಬಂದಿರುವ ಹೊಸ ಫ್ಯಾಮಿಲಿ ಮೆಂಬರ್ ಎಷ್ಟು ಕ್ಯೂಟಾಗಿದ್ದಾರಲ್ವ. ನಂಗೆ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು, ಎಷ್ಟು ಚೆನ್ನಾಗಿದ್ದಾಳೆ ಅಂತ. ನಮ್ಮ ಅಮ್ಮನಿಗೆ ಹಸುವಿನ ವಿಚಾರದಲ್ಲಿ ತುಂಬ ಮೋಸ ಮಾಡಿದ್ದಾರೆ. ಅಂದರೆ ಒಂದು 20 ದಿನ 15 ದಿನ ಕರು ಹಾಕುತ್ತೆ ಅಂತ ಹಸು ಕೊಟ್ಟು 2 ತಿಂಗಳು ಮೇಲಾಯಿತು, ಇವಾಗ ಹಸು ಕರು ಹಾಕಿರೋದು. ಎಷ್ಟೇ ಪರಿಚಯದವರು ಅಂತ ತೊಗೊಂಡು ಬಂದ್ರೂ ಯಾವ ರೀತಿ ಆದ್ರೂ ಮೋಸ ಮಾಡ್ತಾರೆ. ನಮ್ಮಮ್ಮ ಅಂತೂ ಹಸು ತಂದು ಈ ಥರ ಆಯ್ತಲ್ಲ ಅಂತಂದರೆ ಅದಕ್ಕೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಆಗಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಬೇಜಾರಾಗಿದ್ದರು. ಈ ಥರ ಅಷ್ಟು ಆಸೆಯಿಂದ ತೊಗೊಂಡು ಬಂದು ಈಗ ಆಯ್ತಲ್ಲ ಅಂತ. ದೇವ್ರ ದಯೆ, ಈಗ ಹಸುನೂ ಚೆನ್ನಾಗಿದೆ, ಕರುನೂ ಚೆನ್ನಾಗಾಗಿದೆ, ಚೆನ್ನಾಗಿ ಹಾಕಿದೆ. ಹಸು ಕರು ಇಬ್ಬರು ಕೂಡ ಚೆನ್ನಾಗಿದ್ದಾರೆ. ಈಗ ಅಮ್ಮ ಕಡುಬು ಮಾಡಿದ್ರಂತೆ, ಹಾಗಾಗಿ ಕಡುಬು ಪಲ್ಯ, ಹಾಲು ಗೀಬು, ಗಿಣ್ಣ ಎಲ್ಲ ಕೊಟ್ಟು ಕಳಿಸಿದ್ರು. ಇದನ್ನು ಗಿಣ್ಣು ಅಂತಾರೆ, ನಮ್ಮ ಕಡೆ ಗಿಣ್ಣ ಅಂತ ಕರೀತಾರೆ. ನನ್ನ ಮಕ್ಕಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಕೆಲವು ದಿನ ಗಿಣ್ಣ ತಿನ್ನೋದು ಬಿಟ್ಟಿದ್ದೆ, ಯಾಕೋ ಅಷ್ಟೊಂದು ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಅದರ ಹೆಲ್ತ್ ಬೆನಿಫಿಟ್ ತಿಳ್ಕೊಂಡ ಮೇಲೆ ಅದು ಎಷ್ಟು ಅತಿ ಹೆಚ್ಚು ಕ್ಯಾಲ್ಶಿಯಮ್ ಇರುತ್ತೆ ಅಂತ ಅಂದರೆ, ನಂಗೆ ಗೊತ್ತಿಲ್ಲದೆ ಕೆಲವೊಂದು ಸಲ ಬಿಟ್ಟಿರ್ತೀವಿ. ಅದ್ರ ಬಗ್ಗೆ ತಿಳ್ಕೊಂಡಾದಮೇಲೆ ಇವಾಗ ಯಾವಾಗ ಹಸು ಕರು ಹಾಕಿದ್ರು ಕೂಡ ಮಿಸ್ ಇಲ್ಲದೆ ಒಂದು 3-4 ಡೇಸ್ ಆದ್ರೂ ಗಿಣ್ಣು ತಿಂತೀವಿ. ನಮ್ಮ ಮನೇಲಿ 2 ಹಸು ಇರೋದ್ರಿಂದ ವರ್ಷಕ್ಕೆ 2 ಸಲ ಅಂತೂ ಗಿಣ್ಣ ತಿಂದೇ ತಿಂತೀವಿ. ಅದರಲ್ಲಿ ಅಮ್ಮನ ಮನೇಲಿ ಹಸು ಕರು ಹಾಕ್ದಾಗಲೂ ಅಮ್ಮ ಹಾಲು ಗೀಬು ಎಲ್ಲ ಕೊಟ್ಟು ಕಳಿಸ್ತಾರೆ, ನಾವು ಅಲ್ಲಿಗೆ ಹೋಗಿರ್ತೀವಿ. ಹಾಗಾಗಿ ವರ್ಷಕ್ಕೆ 3-4 ಸಲ ಕಡಿಮೆ ಅಂದ್ರೂ ತಿಂದಿರ್ತೀವಿ. ಅಪ್ಪ ಬರೋದೇ ಮಧ್ಯಾಹ್ನ ಆಗಿತ್ತು. ನಾನು ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಅಂದರೆ ಬೆಳಗಿನ ತಿಂಡಿನೇ ಲೇಟಾಗಿ ತಿಂದಿದ್ದಾರೆ ಅವರು.
ಅಮ್ಮ ಕಡುಬು ಪಲ್ಯ ಮಾಡಿದರು, ಗಿಣ್ಣ ತಿಂದು ಕಡುಬು ಪಲ್ಯ ತಿಂದೆ, ನನಗೆ ಊಟ ಬೇಡ ಅಂತ. ಅನ್ನ ಸಾಂಬಾರು ಮಾಡ್ತೀನಿ ಅಂದರು, ನನಗೆ ಊಟನೇ ಬೇಡ ಅಂತ ಕೂತಿದ್ರು. ಅಮ್ಮ ಶಾವಿಗೆ ಭಾತೆಲ್ಲ ತುಂಬಾ ಕಡಿಮೆ ಮಾಡೋದು. ಅಂದರೆ ಅವಲಕ್ಕಿ ಉಪ್ಪಿಟ್ಟು ಏನಾದ್ರೂ ಆ ಥರ ಮಾಡ್ತಾರೆ, ಆದರೆ ಈ ಥರ ಶಾವಿಗೆ ಭಾತೆಲ್ಲ ಮಾಡೋದಿಲ್ಲ. ಅಪ್ಪನಿಗೆ ತರಕಾರಿ ಟೊಮೊಟೊ ಏನು ಹಾಕಿದ್ರೂ ಇಷ್ಟ ಆಗೋದಿಲ್ಲ. ಅವ್ರಿಗೆ ಉಪ್ಪಿಟ್ಟಾಗಲಿ, ಪ್ರಿ ಉಪ್ಪಿಟ್ಟಾಗಲಿ, ಶಾವಿಗೆ ಉಪ್ಪಿಟ್ಟಾಗಲಿ, ಯಾವುದಾದ್ರೂ ಆಗಲಿ ಅವ್ರಿಗೆ ತರಕಾರಿ ಟೊಮೊಟೊ ಯಾವುದನ್ನು ಹಾಕೋ ಥರ ಇಲ್ಲ. ಹಾಗಾಗಿ ಟೊಮೊಟೊ ಏನನ್ನೂ ಆ್ಯಡ್ ಮಾಡ್ತಾಯಿಲ್ಲ. ಅವರಿಗೋಸ್ಕರ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಹೆಚ್ಚಾಕಿದ್ರೆ ಇಷ್ಟಪಡಲ್ಲ ಅಂತ ತುರಿದ್ಬಿಟ್ಟು ಹಾಕಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಸಿಂಪಲಾಗಿ ಮಾಡಿದ್ರು ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಅವ್ರಿಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋ ಥರ ಇಲ್ಲ. ಅವರು ಅಷ್ಟೊಂದು ಇಷ್ಟಪಟ್ಟು ಹಾಕಿದರೆ ತಿನ್ನೋದೇ ಇಲ್ಲ. ತರಕಾರಿ ಹಾಕಿದರೆ ಅಷ್ಟು ಇಷ್ಟನೂ ಆಗೋದಿಲ್ಲ. ಹಾಗಾಗಿ ಸಿಂಪಲಾಗಿ ಪ್ಲೈನಾಗಿ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಈ ಥರ ಮಾಡಿದರೆ ನನ್ನ ಮಗಳಿಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಲಡ್ಡುಗೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದನ್ನೇ ಮ್ಯಾಗಿ ಮ್ಯಾಗಿ ಅಂತ ಕರೀತಾಳೆ. ಏನಾದ್ರೂ ಬೇಜಾರಾದಾಗ ಅಮ್ಮ ಮ್ಯಾಗಿ ಮಾಡಿಕೊಡು ಅಂತ ಅಷ್ಟು ಇಷ್ಟಪಟ್ಟು ತಿನ್ನೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು.
ಏನು ಮುರಿದಾಕ್ತೆ?
ಒಂಚೂರು ಗೊತ್ತಾಗ್ತದೆ.
ಯಾರು ಲಡ್ಡು ಬಂದಿರೋದು? ಯಾರು ಬಂದಿರೋದು? ಯಾರು ತಾತ?
ನಮ್ಮ ತಾತ.
ನಿತ್ಯಾರ ತಾತ? ನಿಮ್ಮ ತಾತ ಅಲ್ಲ.
ಇಲ್ಲಿ.
ಚಂದ್ರಜ್ಜಿ ಯಾರಜ್ಜಿ? ಹಾಂ?
ನಮ್ಮಜ್ಜಿ.
ಯಾರಜ್ಜಿ? ನಿಮ್ಮ ಅಜ್ಜಿನ ನಿತ್ಯರಜ್ಜಿನ?
ನಮ್ಮಜ್ಜಿ.
ನಿಂದ?
ಮಧ್ಯೆ ಜಾವ.
ಅಜ್ಜಿ ಜಾಗದಲ್ಲಿ ತಂತ ಹೋಗು.
ಅಜ್ಜಿ ಪುಷ್ಪಜ್ಜಿ ಸರೋಜಿ.
ಎಲ್ಲ ಗ್ಯಾಂಗೆ ಬಂದಾರ ಅವರು, ಅದಕ್ಕೆ ಕರೆದ್ರು ಬಂದಿಲ್ಲ ನಾನು ಊರಿಗೆ.
ಗ್ಯಾಂಗ ಬಂದಾರೆ.
ಗ್ಯಾಂಗ್ ಸಮೇತ ಬಂದಾರೆ. ಲಡ್ಡು, ಅಜ್ಜಿ ಜಾಗದಲ್ಲಿ ತಂತ ಹೋಗ್ತೀಯಾ? ಯಾಕೆ? ತಾತ ಕರ್ಕೊಂಡು ಹೋಗುತ್ತೆ, ಹೋಗು.
ಬಾ ಹೋಗೋಣ ತಗೋದು.
ಹೋಗ್ತೀಯಾ? ನಾನು ಹೋಗ್ತೀನಿ. ನೀನಾದ್ರೆ ನಾನಾದ್ರೆ ಬರ್ತೀಯಾ?
ನಿನ್ ಫೋಟೋ.
ಅವಾಗ ಎಷ್ಟು ದಪ್ಪ ಇದ್ದೆ, ಇವಾಗ ಸಣ್ಣ ಇದ್ದೀನಿ.
ಹಾಗೆ ಅದು ಸ್ವಲ್ಪ ಶೀತ ಕೂಡ ಆಗುತ್ತೆ ಗಿಣ್ಣು ತಿಂದರೆ. ಕೆಲವರಿಗೆ ಏನೂ ಅನ್ಸೋದಿಲ್ಲ, ಚಿಕ್ಕ ಮಕ್ಕಳು ತಿಂದರೆ, ಬಾಣಂತಿಯರು ತಿಂದರೆ, ಕೆಲವರಿಗಂತೂ ತುಂಬ ಸೆನ್ಸಿಟಿವ್ ಇರ್ತಾರಲ್ಲ, ಅವ್ರು ತಿಂದರೆ ಬೇಗನೆ ಶೀತ ಆಗಿಬಿಡುತ್ತೆ. ಆದ್ರೂ ಪರವಾಗಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನಬೇಕು. ಲಡ್ಡುಗೆ ಹುಷಾರಿರಲಿಲ್ಲ, ಅಂದರೆ ಸ್ವಲ್ಪ ಶೀತ ಕೆಮ್ಮು ಆಗಿತ್ತು. ನಾನು ಬೇಡ ಅಂತಂದ್ರೂ ನನ್ನ ಹಸ್ಬೆಂಡ್ ಇದ್ದವರು ಪರವಾಗಿಲ್ಲ ತಿನ್ನಿಸು ತಿನ್ನಿಸು, ಏನೂ ಆಗಲ್ಲ, ಅದು ಯಾವಾಗಲೂ ಸಿಗಲ್ಲ, ಲಡ್ಡುಗೆ ಇಷ್ಟ ಅಂತ ಹೇಳಿ ತಿನ್ನಿಸಿ ತಿಂದು ಚೆನ್ನಾಗಿ ತಿಂದ್ಲು. ಒಂದೆರಡು ಟೈಮ್ ಏನೋ ತಿಂದ್ಲು ಅಂತ ಅಂದ್ಕೊಳ್ತೀನಿ. ಎದೋಣು ಅಷ್ಟರಲ್ಲಿ ಕಾಯಿಲಾಗಿ ಮಲ್ಕೊಂಡ್ಬಿಟ್ಲು, ಫುಲ್ ಜ್ವರ. ನೆನ್ನೆ ಫ್ರ್ಯಾಂಕ್ ಮಾಡಿದ್ದೆ, ಆ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ ನಿಮಗೆ ಯಾವ ಥರ ಮಲಗಿದ್ಲು ಅಂತ. ಸಿಕ್ಕಾಪಟ್ಟೆ ಫೀವರು, ಕೆಮ್ಮು, ಶೀತ ಎಲ್ಲದೂ ಆಗಿತ್ತು.
ಅಲ್ಲಿಂದ ಅಪ್ಪ, ಲಡ್ಡು, ನಿತ್ಯ ಎಲ್ಲರೂ ಕೂಡ ತೋಟಕ್ಕೆ ಬಂದಿದ್ವಿ. ಅಪ್ಪ ಶುಂಠಿ ಹೊಲ ನೋಡ್ತೀನಿ ಅಂತ ಅಂದರು. ದಾಳಿಂಬೆ ಸ್ವಲ್ಪ ದೂರ ಆಗುತ್ತೆ, ಶುಂಠಿ ಸ್ವಲ್ಪ ಹತ್ರ ಆಗುತ್ತೆ ಶುಂಠಿ ಹೊಲ. ಹಾಗಾಗಿ ಎಲ್ಲರೂ ಕೂಡ ನೋಡ್ಕೊಂಡು ಬರೋಣ ಅಂತ ಶುಂಠಿ ಹೊಲಕ್ಕೆ ಹೋಗಿದ್ವಿ. ಸೋನೆ ಬರ್ತಾಯಿತ್ತು, ಹಾಗಾಗಿ ಅಲ್ಲಿ ಜಾಸ್ತಿ ಹೊತ್ತೇನೂ ಇರಲಿಲ್ಲ. ಅಲ್ಲಿಂದ ಬೇಗನೆ ಮನೆಗೆ ಬಂದ್ವಿ. ಸಂಜೆ ಆಗೇ ಬಿಡ್ತು, ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಈಗ ಅಪ್ಪನಿಗೋಸ್ಕರ ಹಸಿಪುರಿ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ಹಸಿಪುರಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಹಸಿಪುರಿ ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ತುಂಬಾ ಸಿಂಪಲ್ಲಾಗಿ ಮಾಡಿದ್ದೆ, ಆದರೂ ಕೂಡ ಟೇಸ್ಟ್ ಚೆನ್ನಾಗಿತ್ತು. ಕಾಫಿ ಮಾಡಿ ಹಸಿಪುರಿ ಮಾಡಿದೆ. ಅಪ್ಪ ಒಂದು ಸ್ವಲ್ಪ ಹೊತ್ತಿದ್ದು ಪುರಿ ತಿಂದು ನಂತರ ಊರಿಗೆ ಹೊರಟರು. ಬರುವಾಗ ತುಂಬ ಖುಷಿಯಿಂದ ಇವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ಕಾಯ್ತಾ ಇರ್ತೀವಿ. ಹೋಗುವಾಗ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ. ಹಾಗೆ ಲಡ್ಡು ನಿತ್ಯ ಹೇಗೆ ಅಂತಂದರೆ, ನಿತ್ಯ ಚಿಕ್ಕವಳಿದ್ದಾಗಿಂದ ಯಾರಾದರೂ ರಿಲೇಟಿವ್ಸ್ ಬಂದರೆ, ಅಪ್ಪ ಅಮ್ಮ ಯಾರೇ ಬಂದ್ರೂ ಕೂಡ ಹೋಗುವಾಗ ಅಳ್ತಾ ಇದ್ಲು, ಹೋಗಬೇಡ ಇಲ್ಲೇ ಇರು ನಾವು ಬರ್ತೀವಿ ಅಂತ. ಆದರೆ ಲಡ್ಡು ಆ ಥರ ಅಲ್ಲ, ಬಂದವ್ರನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಬರುವಾಗ ಫುಲ್ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾಳೆ, ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತೆಲ್ಲ ಕೇಳ್ತಾಳೆ. ಆದರೆ ಹೋಗುವಾಗ ಇರ್ರಿ ಇವತ್ತು ಅಂತಲೂ ಕೂಡ ಹೇಳ್ತಾಳೆ, ಇವತ್ತು ಹೋಗ್ಬೇಡ ಇಲ್ಲೇ ಉಳ್ಕ ಅಂತಲೂ ಕೂಡ ಹೇಳ್ತಾಳೆ. ಆದರೆ ನಾನು ಬರ್ತೀನಿ ಅಂತ ಅಳೋದಿಲ್ಲ, ಆಟ ಮಾಡೋದಿಲ್ಲ. ಹಾಗೆ ಯಾರಾದರೂ ಬರ್ತೀಯಾ ಊರಿಗೆ ಹೋಗೋಣ ಅಂದರೆ ಇಲ್ಲ ನಾನು ಬರಲ್ಲ ಅಂತ ಅಂತಾಳೆ. ಅಂದರೆ ಅವರಿಬ್ಬರು ಫುಲ್ಲು ಎಲ್ಲ ವಿಚಾರದಲ್ಲೂ ಡೇಟ್ ಅಪೋಸಿಟ್ ಅಂತಲೇ ಹೇಳ್ಬಹುದು. ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ಕದ ಹಾಕೊಂಡು ಹೋಗ್ತಾ ಇದ್ದಾಳೆ. ಅವ್ರ ತಾತಗಂತೂ ಫುಲ್ ಹಿಂಸೆ ಕೊಡ್ತಾ ಇದ್ಲು, ತಾತ ಪ್ಲೀಸ್ ತಾತ ಇವತ್ತು ಒಂದಿನ ಇರು, ನಾಳೆ ಹೋಗುವಂತೆ, ಇವತ್ತು ಒಂದಿನ ಇರು ಅಂತ. ಆದರೆ ಅಲ್ಲಿ ಕೆಲಸ ಜಾಸ್ತಿ ಇದೆ, ಇರೋದಿಲ್ಲ ಅಂತ ಅಪ್ಪ ಊರಿಗೆ ಹೊರಟ್ರು. ಅಪ್ಪ ನಮ್ಮ ಮನೇಲಿ ಉಳ್ಕೊಂಡಿರೋದೇ ತುಂಬ ಕಡಿಮೆ. ಅಲ್ಲಿ ಹಸ್ಗಳಿದೆ ಎತ್ಗಳಿದೆ ಅನ್ನೋ ಕಾರಣಕ್ಕೆ, ಸಾರಿ ಈಗ ಎತ್ತಿಲ್ಲ, ಅದೇ ಬಂತು. ಆವಾಗ ಎತ್ತಿದೆ ಅಂತ ಹೇಳೋರು, ಇವಾಗ ಹಸ್ಗಳಿದ್ದಾವೆ ಅಂತ ಹೇಳ್ತಾರೆ. ಉಳ್ಕೊಳ್ಳೋದೇ ಇಲ್ಲ, ಹೊರಟೇ ಬಿಡ್ತಾರೆ. ಬೆಳಗ್ಗೆ ಬರ್ತಾರೆ, ಸಂಜೆ ಹೋಗ್ತಾರೆ. ಇಲ್ಲ ಅಮ್ಮ ಬಂದ್ರೂ ಅಷ್ಟೇ, ಉಳ್ಕೊಳ್ಳೋದು ತುಂಬಾ ಕಡಿಮೆ. ಬೆಳಗ್ಗೆ ಬರ್ತಾರೆ, ಸಂಜೆ ಹೋಗ್ತಾರೆ. ಹಸು ಇರೋ ಕಾರಣ ಅಪ್ಪ ಹೊರಟರು. ಹೊರಡುವಾಗ ಒಂಥರ ಬೇಜಾರಾಗ್ತಾಯಿತ್ತು. ಬೆಳಗ್ಗೆಯಿಂದ ಆ ಕೆಲಸ ಈ ಕೆಲಸ ಅಂತ ಮಾಡಿಕೊಂಡು ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದೆ. ಅಂದರೆ ಬರೀ ಕೆಲಸ ಮಾಡ್ತಾನೆ ಇದ್ದರೆ ಮಾತಾಡ್ದಂಗೆ ಇದ್ದಂಗೆ ಅನಿಸೋದಿಲ್ಲ ಅಂತ ಅಪ್ಪನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ನಂತರ ಬೆಳಗ್ಗೆಯಿಂದ ಪಾತ್ರೆನೆಲ್ಲ ಹಾಗೇ ಇಟ್ಟಿದ್ದೆ, ತೊಳೆದೇ ಇರಲಿಲ್ಲ. ಈಗ ಪಾತ್ರೆ ತೊಳೆಯೋಣ ಅಂತ ಅಂದ್ಕೊಂಡು ಪಾತ್ರೆ ಎಲ್ಲ ತೊಗೊಂಡು ಬಂದು ಇಟ್ಟಿದ್ದೀನಿ. ನಂತರ ಅಲ್ಲಿಂದ ತೋಟಕ್ಕೆ ಹೋಗಿ ಹಸು ಹೊಡ್ಕೊಂಡು ಬಂದು ಹಾಲು ಕರಿಬೇಕು, ಡೈರಿಗೆ ಹಾಲು ಹಾಕಬೇಕು, ಇನ್ನು ಕೆಲಸ ಇದೆ. ಅಪ್ಪ 4:30 ಅಷ್ಟರಲ್ಲೆಲ್ಲ ಹೊರಟರು. ಸೋನೆ ಬರ್ತಾಯಿತ್ತು, ಹಾಗಾಗಿ ಸೋನೆ ಜಾಸ್ತಿ ಆದರೆ ಮತ್ತೆ ಹೋಗೋದಕ್ಕಾಗೋದಿಲ್ಲ ಅಂತ ಅಂತು ಅಪ್ಪ ಹೊರಟರು. ನಾನು ಪಾತ್ರೆ ಎಲ್ಲ ತೊಳೆದಿಟ್ಟು ಅಲ್ಲಿಂದ ದಾಳಿಂಬೆ ತೋಟಕ್ಕೆ ಬಂದೆ. ನನ್ನ ಹಸ್ಬೆಂಡ್ ಅಲ್ಲೇ ಇದ್ದರು. ನೋಡಿ, ಈ ಥರ ಚಿಗುರು ಕಟ್ ಮಾಡಿದರೆ ಬೆಳ್ಳು ಈ ರೀತಿಯಾಗಿ ಓಪನ್ ಆಗುತ್ತೆ. ಅಂದರೆ ಅದು ಈಟು ಅಂತ ಅನಿಸುತ್ತೆ. ನಾನು ಕತ್ರಿಲಿ ಕಟ್ ಮಾಡ್ತಾ ಇದ್ದೆ. ಈ ಸಲ ಸ್ವಲ್ಪ ಚಿಗುರು ಮೇಲ್ಗಡೆ ಇರೋದನ್ನು ಮಾತ್ರ ಕುಡಿ ಮುರಿಬೇಕು ಅಂತ ಹೇಳಿದರು ಡಾಕ್ಟರ್. ಹಾಗಾಗಿ ಈ ಥರ ತೆಗಿತಾ ಇದ್ವಿ. ಕೈಗೆ ಗ್ಲೋಸ್ ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡೋದನ್ನು ಬಿಟ್ಟರೆ ಒಂದು 4 ದಿನಕ್ಕೆ ಅದು ಪೂರ್ತಿ ಮುಚ್ಕೊಳ್ಳುತ್ತೆ, ಅಂದರೆ ಬೆಳ್ಳು ಸರಿ ಹೋಗುತ್ತೆ. ಈ ಥರ ತೆಗೆದ್ರೆ ಫುಲ್ ಆ ಜಾಗ, ಅಂದರೆ ನಾನು ಎಷ್ಟು ಕಿಡ್ಕೊಂಡು ತೆಗಿತೀನಿ, ಆ ಥರ ಬೆಳ್ಳು ಎಲ್ಲೆಲ್ಲಿ ಫೋಲ್ಡ್ ಆಗುತ್ತೆ ಅಲ್ಲೆಲ್ಲ ಆ ಥರ ಒಡ್ಕೊಳ್ಳುತ್ತೆ ಬೆರಳು. ಯಾವ ಕೆಲಸನೂ ಈಸಿ ಅಲ್ಲ, ನೋಡೋದಕ್ಕೆ ಎಷ್ಟು ಈಸಿಯಾಗಿ ಕಾಣಿಸುತ್ತೆ ಅಲ್ವಾ, ಈ ಥರ ಕಟ್ ಮಾಡಿ ತೆಗಿಯೋದು ಎಷ್ಟು ಈಸಿ ಅಂತ. ಆದರೆ ಯಾವುದೇ ಕಾರಣಕ್ಕೂ ಕಾಣಿಸೋವಷ್ಟು ಕೆಲಸ ಯಾವುದೂ ಈಸಿ ಅಲ್ಲ.
ಆವಾಗ ಚಿಗುರು ತೆಗಿತಾ ಇದ್ಕು ಇವಾಗ ತೆಗಿಯೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆವಾಗ ಇನ್ನೂ ಚಿಕ್ಕ ಗಿಡ ಇತ್ತು, ಬೇಗನೆ ಮುಗ್ದೋಗ್ತಾ ಇತ್ತು. ಇವಾಗ ಗಿಡ ಸ್ವಲ್ಪ ದೊಡ್ಡದಾಗಿದೆ, ಚಿಗುರು ತೆಗೆಯೋದಕ್ಕೂ ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಹಾಗೆ ನಾನು ನಿಮಗೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, 3 ಪೀಸ್ ಸೆಟ್ ಡ್ರೆಸ್ಗಳನ್ನು ತೋರಿಸಿದ್ದೆ. ಹಾಗೆ ನಾನು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೆ, ಪೋಸ್ಟ್ ಕೂಡ ಹಾಕಿದ್ದೆ. ಅದಕ್ಕೆ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಬಂತು, thank you. ಹಾಗೆ ಅದರಲ್ಲಿ ಕೇಳಿದ್ರಿ ನೀವು ನನಗೆ ಸಿಂಗಲ್ ಟಾಪ್ಗಳು ಮತ್ತು 2 ಪೀಸ್ ಸೆಟ್ ಬೇಕು ಅಂತ. ಹಾಗಾಗಿ ಸಿಂಗಲ್ ಟಾಪು ಮತ್ತು 2 ಪೀಸ್ ಸೆಟ್ಟನ್ನು ತೋರಿಸ್ತಾ ಇದ್ದೀನಿ. ಆ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗಿಲ್ಲ. ಆವಾಸ ಬ್ರ್ಯಾಂಡು ಕ್ವಾಲಿಟೀಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಸಿಂಗಲ್ ಟಾಪ್ ಕೂಡ ಇದೆ, ಹಾಗೆ 2 ಪೀಸ್ ಸೆಟ್ ಕೂಡ ಇದೆ, 3 ಪೀಸ್ ಸೆಟ್ ಕೂಡ ಇದೆ. ನಿಮ್ಗೆ ಯಾವುದು ಬೇಕೋ ಅದನ್ನು ತೊಗೊಳ್ಬಹುದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಬಟ್ಟೆನ ತೊಗೊಂಡು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿ ಯಾವ ಥರ ಇದೆ ಅಂತ. ಎಲ್ಲ ಸೈಜಸ್ ಕೂಡ ಅವೈಲಬಲ್ ಆಗಿರುತ್ತೆ. ಹಾಗೆ ನಿಮಗೆ ಹಿಂದಿನ ವ್ಲಾಗಲ್ಲಿ ನಂಬರ್ ಕೂಡ ಶೇರ್ ಮಾಡಿದ್ದೆ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಆ ಫುಲ್ಲು ಡೀಟೇಲಾಗಿ ಅವ್ರು ಹೇಳ್ತಾರೆ, ಅಮೌಂಟ್ ಎಷ್ಟು ಎಲ್ಲದ್ರ ಬಗ್ಗೆನೂ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಸಿಗುತ್ತೆ. ನಿಮಗೆ ಆ ಟಾಪ್ಸ್ ಕಲೆಕ್ಷನ್ಸ್ ಆಗಿರ್ಬೋದು, 2 ಪೀಸ್ ಸೆಟ್ ಆಗಿರ್ಬೋದು, 3 ಪೀಸ್ ಸೆಟ್ ಆಗಿರ್ಬೋದು, ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೆ, ನೀವು ಅದರಲ್ಲಿ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆ ನೋಡಿ ನಮ್ಮನೆ ಕ್ಯೂಟೀಸ್ ಹೇಗಿದ್ದಾರೆ ಅಂತ.
ಬೇಬೀಸ್ ಇಬ್ರು ನೆನ್ಕೊಂಡು ಬಂದಿದ್ದಾರೆ. ಸೋನೆ ಬಂದಿತ್ತು, ಸೋನೆಲಿ ಇಬ್ರು ನೆನ್ಕೊಂಡು ಬಂದಿದ್ದಾರೆ. ಬೇಬೀಸ್
ಅವ ಇಡೋಳವ.
ನೀನು ಹೋಗು, ಅಲ್ಲಿಗೆ ಹೋಗು ನೀನು.
ಅದ.
ಹಾಂ ಹೋಗು. Hi babies. Patient ಆಗಿಬಿಟ್ಟಿದ್ದಲ್ಲ ಲಡ್ಡು, ಮತ್ತೆ ಜ್ವರ ಬಂದಿದೆ. ಕುತ್ಕೋ, ಕೆಳ ಕುತ್ಕೋ. ನಿನ್ನೆಯಿಂದ ಮತ್ತೆ ಫೀವರ್ ಬಂದುಬಿಟ್ಟಿದೆ, ಡಲ್ ಆಗಿಬಿಟ್ಟಿದ್ದಾಳೆ. ಅದಕ್ಕೆ ಇವತ್ತು ಸ್ನಾನ ಏನೂ ಮಾಡಿಸಿಲ್ಲ. ಲಡ್ಡು ಗುಂಡು ಗುಂಡು
ಲಡ್ಡು ಗುಡ್ಡು ಬಟ್ಟೆ ಚೋಟಿ.
ಹಾಂ ಕ್ಯೂಟಿ.
ಚೋಟಿ.
ಯಾರು?
ಇದೆ ಚೋಟಿ.
ಚೋಟಿ. ವಾಯ್ಸೇ ಚೇಂಜ್ ಆಗಿದೆ ಬಂಗಾರಿ ನಿಂದು. ಇಲ್ಲಿ ಇದೆ, ಇಲ್ಲಿ ಇದೆ, ಇಲ್ಲಿ ಹೆಂಗ್ ನಿದ್ದೆ ಮಾಡ್ತಿದ್ದಾರೆ? ಹಾಂ, ಇಬ್ಬರು ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ. ಹೆಂಗ್ ನಿದ್ದೆ ಮಾಡ್ತಿದ್ದಾರೆ ಅವರು? ಫ್ರೆಂಡ್ಸ್ ಆಗಿಬಿಟ್ಟಿದ್ದಾರೆ. ಯಾರ್ದದು?
ಅದೇ.
ನಿಂದೆಯಾ? ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿತ್ಯ ಸಣ್ಣ ಹುಡುಗಿದ್ದ ತೊಗೊಂಡು ಬಂದಿರೋದು, ಈಗ ಹಾಳಾಗಿದೆ. ಲೈಟ್ ಏನೂ ಬರ್ತಾ ಇಲ್ಲ. ಅವಾಗೆಲ್ಲ ಹೊಡೆದ್ರೆ ಅದರಲ್ಲಿ ಲೈಟ್ ಬರ್ತಾಯಿತ್ತು. ಆ ಥರ ಟಾಯ್ಸ್ ನಿತ್ಯಕ್ಕೆ ತುಂಬ ಇಷ್ಟ ಆಗೋದು. ಧರ್ಮಸ್ಥಳಕ್ಕೆಲ್ಲ ಹೋದಾಗ ನನ್ನ ಹಸ್ಬೆಂಡ್ ಅಲ್ಲಿ ಜಾಸ್ತಿ ಹೋಗೋರು, ಅಲ್ಲಿ ತೊಗೊಂಡು ಬರೋರು. ಬಾಲು, ಗೊಂಬೆ, ಅಂದರೆ ಯಾವ ಗೊಂಬೆಲಿ ಹೊಡೆದ್ರು ಒಳಗೆ ಲೈಟ್ ಇರುತ್ತೆ, ಈ ಥರ ಫುಲ್ ಸಾಫ್ಟಾಗಿರುತ್ತೆ. ಅಂದರೆ ಆಟ ಆಡಬೇಕಾದ್ರೆ ಅಕಸ್ಮಾತಾಗಿ ಮಖದ ಮೇಲೆ ಬಿದ್ರೂ ಏಟಾಗಬಾರ್ದು ಅಂತ ಈ ಥರ ಟಾಯ್ಸ್ ಜಾಸ್ತಿ ತೊಗೊಂಡು ಬಂದಿರೋರು. ಅದು ನೋಡಿದಾಗೆಲ್ಲ ನೆನಪಾಗ್ತಾಯಿತ್ತು, ಎಷ್ಟು ಬೇಗ ದೊಡ್ಡವರಾದರು ಅಂತಲೂ ಅನಿಸ್ತಾ ಇದೆ.
ಕಾಯ್ವಾ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.